ನಿಮ್ಮಪ್ಪ ನಮ್ಮಿಬ್ಬರಿಗೂ ಏನ್ ಮಾಡಿ ಹೋಗ್ಯಾನ ಅಂತ ಇಷ್ಟು ದಿನ ನನ್ನ ಹೊಟ್ಟೆಗಿರೋ ಗುಟ್ಟನ ಯಾರಿಗೂ ಹೇಳ್ದಂಗ ಈ ಸಮಾಜದ ದೃಷ್ಟಿ ಒಳಗ ದುಬೈದಾಗ ದುಡಿಯಾಕದಾನ ಅಂತ ಹೇಳ್ಕೊಂಡು ಜೀವನ ಮಾಡ್ಕೊಂತ ಹೊಂಟೇನಿ. ಆದ್ರ ಇರೋ ಸತ್ಯ ನಿನಗ ಗುರ್ತಾದ ನಿಮ್ಮಪ್ಪನ ಇಷ್ಟೆಲ್ಲ ವಹಿಸ್ಕೊಂಡು ಮಾತಾಡೋ ನೀನ ಅವನ್ನ ದ್ವೇಷ ಮಾಡ್ತಿ.
ಅಕ್ಕವ, ಮತ್ತ ಕೆಲಸ ಕೇಳಾಕ ಹೋಗ್ ಬರು ನನ್ರಿ.
ಒಂದ್ ಸ್ವಲ್ಪ ಅಡಿಗೆ ಮಾಡೋದೈತ್ರಿ, ಅಡಿಗೆ ಮಾಡೋದಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತೇನಿ. ಒಟ್ಟ ಸಂಜೆ ಒಳಗ ನಿಮ್ಗೆ ಯಾವ್ದಾರ ಒಂದು ಕೆಲ್ಸದ ವ್ಯವಸ್ಥೆ ಮಾಡ್ತೇನಿ. ಅಕ್ಕವ, ನೀನ ಅಡಿಗೆ ಮನೆ ಚಿಂತೆ ಬಿಟ್ಬಿಡು, ನಾ ಎಲ್ಲಾನು ಅಡಿಗೆ ಮಾಡ್ತೇನಿ. ನೀವು ಹೊರಗಿನ ಕೆಲ್ಸದ ವಿಚಾರ ಮಾಡ್ರಿ. ಗಿರ್ಜಾ, ನಿನಗೆ ಯಾಕೆ ತೊಂದ್ರಿ? ನಾ ಎಲ್ಲ ಮಾಡಿಟ್ಟು ಹೋಗ್ತೇನಂತ ನೀ ಏನು ತಲೆ ಕೆಡಿಸ್ಕೋಬೇಡ.
ಅಕ್ಕಾರ, ಇದ್ರೊಳಗ ತೊಂದ್ರಿ ಏನ್ ಬಂತ? ನೀವು ನಮಗ ಸಹಾಯ ಮಾಡಬಹುದು, ನಾವು ನಿಮಗ್ ಸಹಾಯ ಮಾಡ್ಬಾರ್ದಂದ್ರ ಇದ್ ಹೆಂಗ?
ಅಲ್ಲ ಅದು
ಅಕ್ಕಾರ, ನಮ್ ಗಿರ್ಜಾ ಅವರು ಭಾಳ ರುಚಿ ಅಡ್ಗೆ ಮಾಡ್ತಾರ್ರಿ. ಅವ್ರ ಕೈಯಾಗಿನ ರುಚಿನೂ ಉಂಡ ನೋಡ್ರಿ.
ಹೌದ್ರಿ, ಅಷ್ಟು ರುಚಿ ಅಡಿಗೆ ಮಾಡ್ತಾಳ ಗಿರ್ಜಾ? ಏನ ಸುಮಾರಾಗಿ ಮಾಡ್ತೀನಿ, ಅದನ್ನ ಇವರು ಇಷ್ಟು ಹೊಗಳ್ತಾರಕ್ಕವ. ಆದ್ರೂ ಗಿರ್ಜಾ, ನೀ ಮಾತ್ರ ಪುಣ್ಯನ ಮಾಡಿ. ಯಾಕಂದ್ರ ಹೆಂಡತಿ ಮಾಡಿದ್ದು ಅಡಿಗೆನ ಹೊಗಳುವಂತ ಗಂಡ ಇದ್ರ ಅದ ನಿನ್ನ ಗಂಡ ಮಾತ್ರ. ಸರಿ ಗಿರ್ಜಾ, ನಿನಗ ಅಡಿಗೆ ಮಾಡಕ್ ಏನೇನ್ ಬೇಕೋ ಎಲ್ಲ ಸಾಮಾನ ಅಡಿಗೆ ಮನ್ಯಾಗ ಅದಾವು. ಸ್ವಲ್ಪ ಆ ಕಡೆ ಈ ಕಡೆ ಹುಡುಕ್ಯಾಡಿದ್ರೆ ಸಿಗ್ತಾವು. ಆಯ್ತಕ್ಕವ, ನಾನೆಲ್ಲ ಹುಡುಕ್ಯಾಡಿ ಅಡಿಗೆ ಮಾಡ್ತೇನೆ, ನೀನ್ ಏನು ತಲೆ ಕೆಡಿಸ್ಕೋಬೇಡ. ಆಯ್ತು ಹಂಗಾರ ಅಣ್ಣ, ಬರ್ರಿ ಹೋಗೋಣ.
ಗಿರ್ಜಾ ಅವ್ರ, ನಾ ಹೋಗ್ ಬರ್ತೇನ್ರಿ.
ಆಯ್ತ್ರಿ, ಹೋಗ್ ಬರ್ರಿ. ನಮ್ಮ ಕಷ್ಟ ನೋಡ್ಲಾರ್ದನ ಆ ದೇವಿ ಈ ಅಕ್ಕವನ್ ರೂಪದಾಗ ಬಂದು ನಮಗ ಸಹಾಯ ಮಾಡಕ್ ಕುಂತಾಳ ಅಂತ ಅನಿಸ್ತೈತಿ. ನಿಜ, ನಮಗ ಕಷ್ಟ ಅಂತ ಬಂದಾಗ ಜನರ ಮುಂದೆ ಹೇಳ್ಕೊಳ್ಳಾರ್ದ ದೇವ್ರ ಮುಂದೆ ಹೇಳ್ಕೊಂಡ್ರ ಎಷ್ಟೋ ಒಂದು ಮನಸ್ಸಿಗೆ ಸಮಾಧಾನ ಸಿಗ್ತೈತಿ. ಒಮ್ಮೊಮ್ಮೆ ಈ ಸಂಬಂಧಗಳೆಲ್ಲ ಭ್ರಮೆ ಅಂತ ಅನಿಸ್ತೈತಿ. ವೀಕ್ಷಕರ, ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನಿ, ದಯಮಾಡಿ ಈ ವಿಡಿಯೋಕ್ಕ ಹೈಪ್ ಮಾಡ್ರಿ. ಯಾರೆಲ್ಲ ಹೈಪ್ ಮಾಡಿದಿರೋ ಕಮೆಂಟ್ನ್ಯಾಗ ತಮ್ಮ ಹೆಸರನ್ನ ಟೈಪ್ ಮಾಡಿ ಕಳಿಸ್ರಿ. ನಾಳೆ ಬರೋ ವಿಡಿಯೋದಾಗ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ನೋಡಿ ಸುಂದರ್ ಅವರೇ, ಈ ಮದ್ವೆ ಗಿದ್ವೆ ಅಂದ್ರೆ ನನಗೆ ಆಗಿ ಬರಲ್ಲ. ಸೊ ನೀವು ನನ್ನ ಮದುವೆ ಬಗ್ಗೆ ಏನು ವಿಚಾರ ಮಾಡ್ಕೋಬೇಡಿ, ಆಯ್ತಾ?
Hello Mister Sundar, hello madam.
Hi Mister Veeran Gowda sir.
Neena?
ನಾನು.
Mandakini ಅವರೇ, ವೀರನ್ ಗೌಡ ಸರ್ ನಿಮಗೆ ಮೊದಲೇ ಗೊತ್ತಾ?
ಅದು ಸುಂದರ್ ಅವರೇ.
ಸುಂದರ್ ಅವರೇ, ಈ ಮೇಡಮು ಯಾರು ಅಂತ ನನಗೆ ಗೊತ್ತಿಲ್ಲ.
ಹಾ, ಹೌದು ಹೌದು, ಇವರು ಯಾರು ಅಂತ ನನಗೆ ಗೊತ್ತಿಲ್ಲ.
ಮತ್ತೆ ನೀನಾ ಅಂತ ಕೂಗಿದ್ರಲ್ಲ ಸಾರ್?
ಓ ಅದಾ, ಏನು ತಪ್ಪು ತಿಳ್ಕೊಬೇಡಿ. ನಮ್ಮನೆ ಪಕ್ಕದವರು ಕೂಡ ಈ ಮೇಡಮ್ ತರಾನೇ ಇದ್ದಾರೆ. ಸೊ ನಾನು ಇವರನ್ನ ಅವರು ಅಂತ ತಿಳ್ಕೊಂಡ್ಬಿಟ್ಟಿದ್ದೆ.
ಹೌದಾ ಸಾರ್? ಮಂದಾಕಿನಿ ಮೇಡಮ್ ಥರನೇ ಇದ್ದಾರಾ?
ನಿಮ್ ಮೇಡಮ್ಗಿಂತನೂ ಇನ್ನೂ ಚೆನ್ನಾಗೇ ಇದ್ದಾರೆ ರೀ.
ಸುಂದರ್ ಅವರೇ, ಬಂದಿರೋ ಕೆಲಸ ಏನು? ಇನ್ವಿಟೇಷನ್ ಕೊಡೋ ತಾನೆ? ಬೇಗ ಕೊಡಿ, ನಾವು ಹೋಗೋಣ ಊರಿಗೆ.
ಹೌದಲ್ವಾ, ನಾನು ಮರ್ತೇ ಬಿಟ್ಟಿದ್ದೆ. ಸರಿ. Hello Veeran Gowda sir, nice to meet you.
Hello Mister Sundar, ನೀವು ನಮ್ಮ ತೋಟದ ಮನೆಗೆ ಬಂದಿದ್ದು ನನಗೆ ತುಂಬಾನೇ ಖುಷಿ ಆಯಿತು.
ಹೌದು ಸಾರ್, ನೀವು ನಮ್ಮ ಸ್ಕೂಲಲ್ಲಿ ನಡೀತಾ ಇರೋ ಕಲ್ಚರ್ ಪ್ರೋಗ್ರಾಮ್ಗೆ ಬಂದು ಬಿಟ್ರೆ ನಮಗೂ ಇದೇ ಥರ ಖುಷಿ ಆಗುತ್ತೆ.
ಅದು ಸುಂದರ್ ಅವರೇ, ಕನ್ಫರ್ಮ್ ಆಗಿ ನನಗೆ ಬರೋಕ್ಕಾಗತ್ತೆ ಅಂತ ನಾನು ಹೇಳಲ್ಲ. ಯಾಕಂದ್ರೆ ಯಾವಾಗ ಯಾವ ಕೆಲಸ ಬರುತ್ತೆ ಅಂತ ನನಗೆ ಗೊತ್ತಿರಲ್ಲ. ಸೊ ಹಂಗಾಗಿ ನನಗೆ ಟೈಮ್ ಸಿಕ್ಕರೆ ಖಂಡಿತ ಬರ್ತೀನಿ. ಆದ್ರೆ ಒಂದ್ ವೇಳೆ ಬರೋಕ್ಕಾಗ್ಲಿಕ್ರೆ ನಮ್ಮ ಮಾವನ್ನ ನಿಮ್ಮ ಸ್ಕೂಲಿಗೆ ಕಳಿಸ್ಕೊಡ್ತೀನಿ.
ಅಯ್ಯೋ ಸಾರ್, ತಪ್ಪು ತಿಳ್ಕೊಬೇಡಿ. ಅಪ್ಪಿ ತಪ್ಪಿ ಆ ನಿಮ್ಮ ಮಾವರ್ನ ನಮ್ಮ ಸ್ಕೂಲಿಗೆ ಮಾತ್ರ ಕಳಿಸ್ಬೇಡಿ.
ಯಾಕೆ ಸರ್?
ಸಾರ್, ನಿಮಗೆ ಗೊತ್ತಿಲ್ಲ, ಅವರು ಸ್ಕೂಲ್ಗೆ ಬರೋವಾಗ 190 ಹೊಡ್ಕೊಂಡೇ ಬಂದಿರ್ತಾರೆ. ಅದು ಬೇರೆ ಪರವಾಗಿಲ್ಲ ಸಾರ್, ಮಕ್ಕಳಿಗೆ ಎರಡು ಹಿತವಚನ ಹೇಳಿಪ ಅಂತ ಅಂದರೆ ಜೀವನದಲ್ಲಿ ಮುಂದೆ ಬರಬೇಕು ಅಂದರೆ ಒಂದಲ್ಲ, ಎರಡಲ್ಲ, ಮೂರು ಅಲ್ಲ, ಒಂದು ನಾಲ್ಕೈದು ಮದುವೆ ಮಾತ್ರ ಆಗಲೇಬೇಕು ಅಂತ ಹೇಳ್ತಾರೆ sir.
I am so sorry Sundar, ಅವರು ನಿಮ್ಮ ಸ್ಕೂಲಿಗೆ ಬಂದು ಹೀಗೆಲ್ಲ ಭಾಷಣ ಮಾಡಿದ್ದಾರೆ ಅಂತ ನಿಜವಾಗ್ಲೂ ನನಗೆ ಗೊತ್ತಿರಲಿಲ್ಲ. ಆದಷ್ಟು ನಿಮ್ಮ ಕಲ್ಚರ್ ಪ್ರೋಗ್ರಾಮ್ಗೆ ಬರೋದಕ್ಕೆ ಟ್ರೈ ಮಾಡ್ತೀನಿ.
ವೀರನ್ ಗೌಡ ಸಾರ್, ಟ್ರೈ ಮಾತ್ರ ಮಾಡಬೇಡಿ, ಡೆಫಿನೆಟ್ ಆಗಿ ಬಂದೇ ಬಿಡಿ ಸಾರ್. ರೀ ಮಂದಾಕಿನಿ ಮೇಡಮ್ ಅವರೇ, ನನ್ನ ಜೊತೆಗೆ ನಿಮ್ಮನ್ನ ಸಾರ್ನ ಇನ್ವೈಟ್ ಮಾಡೋದಕ್ಕೆ ಕರ್ಕೊಂಡು ಬಂದಿದ್ದೀನಿ. ಹೀಗೆ ಕಣ್ ಕಣ್ ಬಿಟ್ಕೊಂಡು ಸಾರ್ನ ನೋಡೋದಕ್ಕಲ್ಲ.
ಸುಂದರ್ ಅವರೇ.
ಅರೇ ಮೇಡಮ್, ಸಾರ್ನ ಇನ್ವೈಟ್ ಮಾಡಿ.
ಸರಿ. ವೀರನ್ಗೌಡ ಸರ್, ಪ್ಲೀಸ್ ನಮ್ಮ ಸ್ಕೂಲಿಗೆ ದಯಮಾಡಿ ನಮ್ಮ ಮಕ್ಕಳ ಪ್ರೋಗ್ರಾಮಿಗೆ ಅಟೆಂಡ್ ಆಗಿ ಅಂತ ತಮ್ಮಲ್ಲಿ ಮನವಿ ಮಾಡ್ತೀನಿ.
ಹೌದು ಸಾರ್, 2 ವರ್ಷದಿಂದ ನಿಮ್ಮನ್ನ ನಮ್ಮ ಸ್ಕೂಲಿಗೆ ಕರೆಸ್ಬೇಕು ಅಂತ ತುಂಬ ಆಸೆ ಇತ್ತು. ಈ ವರ್ಷ ಆದರೂ ನಮಗೆ ನಿರಾಶೆ ಮಾಡಬೇಡಿ.
ಸರಿ ಸುಂದರ್ ಅವರೇ, ಆದ್ರೆ
ಪ್ಲೀಸ್ ಸರ್, ನೀವು ಬರ್ತೀರಿ ಅಂತ ನಮ್ಮ ಸ್ಕೂಲ್ ವತಿಯಿಂದ ನಾವೆಲ್ಲ ಕಾಯ್ತಾ ಇರ್ತೀವಿ.
Okay, ಬರ್ತೀನಿ.
Thank you sir, thank you so much. ಸರಿ ಸರ್, ನಾವಿನ್ನೂ ಹೋಗಿ ಬರ್ತೀವಿ.
ನೋನು, ನಮ್ಮ ಮನೆಗೆ ಬಂದವ್ರನ್ನ ಯಾರನ್ನು ಕೂಡ ಹಾಗೆ ಕಳ್ಸಲ್ಲ. ಮನೆಯಲ್ಲಿ ನಮ್ಮ ತಾಯಿ ಅಡಿಗೆ ಮಾಡಿ ಕೊಟ್ಟು ಕಳ್ಸಿದ್ದಾರೆ. ನೀವು ಊಟ ಮಾಡ್ಕೊಂಡೇ ಹೋಗಿ.
ನನ್ಗ್ಯಾಕೋ ಇಲ್ಲೇ ಇರೋದಕ್ಕ ಮನಸ ಆಗ್ವಲ್ದ. ಊಟ ಗೀಟ ಏನು ಬೇಡ, ಮೊದ್ಲು ಇಲ್ಲಿಂದ ಹೋದ್ರ ಅಷ್ಟ ಸಾಕ.
ಏನು, ಮನೆಯಲ್ಲಿ ಮಾಡಿರುವಂಥ ಅಡುಗೆನಾ ಸರ್? ಹಾಗಾದ್ರೆ ನಾವು ಊಟ ಮಾಡ್ಕೊಂಡೇ ಹೋಗ್ತೀವಿ.
ಈ ಸುಂದರ್ ಅವ್ರಿಗೆ ಒಂಚೂರು ಬುದ್ಧಿನೇ ಇಲ್ಲ. ಸುಂದರ್ ಅವ್ರೆ, ಊಟ ಅದು ಏನು ಬೇಡ, ನಮ್ಗೆ ಹೋಗೋದಕ್ಕೆ ಲೇಟ್ ಆಗುತ್ತೆ, ಬೇಗ ಬನ್ನಿ. ವೀಕ್ಷಕರೇ, ಈ ಕತಿ ಮುಂದ ಬಹಳ ಚಂದ ಐತಿ, ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡಬೇಡ್ರಿ. ವೀಕ್ಷಕರೇ, ನಮ್ಮ ರೇಖಾ ನಾಗಶೆಟ್ಟಿ ಅವರು, ವೀಣಾ ಮುದ್ಗಲ್, ವೀಣಾ ಬಿಂಬಾರ್, ನಿಧೀಶ್, ಪರಮೇಶ್, ಗಾಯತ್ರಿ, ಶಿವಾನಂದ ಮುಧೋಳ್, ರೇಷ್ಮಾ ನದಾಫ್, ಲಕ್ಷ್ಮೀ ಕೌಜಗೇರಿ ಇವರೆಲ್ಲರೂ ಕೂಡ ನಮ್ಮ ವಿಡಿಯೋಕ್ಕ ಹೈಪ್ ಮಾಡ್ಯಾರ. ಹಂಗ ಕಮೆಂಟ್ ಮಾಡಿ ನಮಗೆ ಸಪೋರ್ಟ್ ಮಾಡಿರಿ. ತಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕ ವಂದನೆಗಳನ್ನ ತಿಳಿಸ್ತೇನೆ ಸ್ನೇಹಿತರೆ. ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ನಮ್ಮ ವಿಡಿಯೋಕ್ಕ ಒಂದು ಲೈಕ್ ಮಾಡ್ರಿ, ಇಷ್ಟ ಆಗಿದ್ರ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತ ನನ್ನೆಲ್ಲ ಆತ್ಮೀಯ ವೀಕ್ಷಕರೇ, ನಮ್ಮ ಹಳ್ಳಿ ಕಿಡ್ಡಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗ ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಹಂಗ ಯಾರೆಲ್ಲ ಹೈಪ್ ಮಾಡಿರಿ ಅವರು ಕೂಡ ಕಮೆಂಟ್ ಮೂಲಕ ತಿಳಿಸ್ರಿ. ನಾಳೆ ತಮ್ಮೆಲ್ಲರಿಗೂ ಕೂಡ ನನ್ನ ಅಭಿನಂದನೆಗಳನ್ನ ತಿಳಿಸ್ತೇನೆ.
ಯಾವ ಹೆಂಡತಿ ಗಂಡಗ್ ಹೆದರ್ತಾಳೋ ಆಕಿ ಸೀದಾ ಸ್ವರ್ಗಕ್ಕೆ ಹೋಗ್ತಾಳ.
ಓಕೆ.
ಇನ್ನ ಯಾ ಹೆಂಡತಿ ಹೆದರುದಿಲ್ಲೋ ಆಕಿಗೆ ಭೂಮಿನ ಸ್ವರ್ಗ ಆಗಿರುತ್ತೆ.
ಅರ್ಥ ಆಯ್ತು.